ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮ ಜೊತೆ ರಾಜು ಅಂತ 47 ಇಯರ್ಸ್. ಇವರು ಸ್ವಂತ ಊರು ಸಾತ್ನೂರು ಕನಕಪುರ ತಾಲೂಕಿಂದ ಬಂದಿದ್ದಾರೆ.
ಸಾತ್ನೂರು.
ಬನ್ನಿ, ಇವರ ಏನು ತೊಂದರೆ ಇತ್ತು ಇವ್ರಿಗೆ, ಏನಾಯಿತು, ನಮ್ಮ ಟ್ರೀಟ್ಮೆಂಟ್ ಹೇಗಿತ್ತು, ಅದಾದಮೇಲೆ ಅವರ ಅದರ ಅನುಭವಗಳನ್ನು ಹಂಚ್ಕೊಳ್ತಾರೆ. ನಮಸ್ಕಾರ ರಾಜು ಅವರೇ, ಹೇಳಿ ಏನು ನಿಮಗೇನು ತೊಂದರೆ ಇತ್ತು, ಎಷ್ಟು ವರ್ಷದಿಂದ ಇತ್ತು?
ನಮಸ್ತೆ ಸರ್. ಸರ್, ನನಗೆ ಸಯಾಟಿಕ ಪ್ರಾಬ್ಲಮ್ ಅಂತ ಈ ಬೆನ್ನಿನ ಭಾಗದಿಂದ ಈ ತೊಡೆ ಭಾಗ ಮತ್ತು ಹಿಂಭಾಗ ಫುಲ್ ಪೇಯ್ನ್ ಇತ್ತು.
ಓಕೆ. ಹ್ಞೂ.
ಮತ್ತು ನಡೆಯೋಕ್ಕಾಗ್ತಿರಲಿಲ್ಲ.
ಓಕೆ.
ಒಂದು 100 ಮೀಟ್ರು 150 ಮೀಟ್ರ್ ನಡೆದರೆ ಫುಲ್ ನೋವು ಬಂದ್ಬಿಡೋದು, ಮತ್ತೆ ನಿಂತ್ಕೋಬೇಕು ಕೂತ್ಕೋಬೇಕು ಅನ್ಸೋದು, ಅಷ್ಟು ಪೇಯ್ನ್ ಬರೋದು.
ಹ್ಞೂ. ಹ್ಞೂ. ಓಕೆ.
ಮಲಗಿದಾಗೂ ಪೇಯ್ನ್ ಮಾತ್ರ ಕಮ್ಮಿ ಆಗ್ತಾಯಿರಲಿಲ್ಲ, ಅಷ್ಟು ಭಯಂಕರವಾದ ಪೇಯ್ನ್ ಇತ್ತು.
ಓಕೆ.
ಜಾಸ್ತಿ ಓಡಾಡೋಕ್ಕಾಗ್ತಾಯಿರಲಿಲ್ಲ.
ಎಷ್ಟು ವರ್ಷದಿಂದ ಇತ್ತು ಇದು?
2 ವರ್ಷದಿಂದ.
ಓಕೆ.
2 ವರ್ಷದಿಂದ ಸತತವಾಗಿ ತುಂಬ ನೋವು ತಿಂದ್ಬಿಟ್ಟಿದ್ದೀನಿ.
ಓಕೆ, ನೀವು ಏನು ಕೆಲಸ ಮಾಡ್ತೀರಾ?
ನಾವು ರೈತರೇ,
ಓಕೆ. ಹಾಂ, ಈಗ ರೈತರ ಕೆಲಸ ಮಾಡ್ತಾಯಿದ್ದೀರಾ ಅಥವಾ?
ಬಿಟ್ಬಿಟ್ಟಿದ್ದೀವಿ ಈಗ, ಈ ನೋವಿಂದ ನಿಲ್ಲಿಸ್ಬಿಟ್ಟಿದ್ದೀನಿ.
ಓಕೆ. ಈಗ ಹಾಸ್ಪಿಟ್ಲಲ್ಲಿ ತೋರಿಸಿದಾಗ ಏನು ಹೇಳ್ತಾ ಇದ್ರು ಅವ್ರು ನಿಮಗೆ?
ಕೆಲವೊಂದು ಕಡೆ ಹೋದಾಗೆಲ್ಲ ಪೇಯ್ನ್ ಕಿಲ್ಲರ್ ಕೊಡೋರು.
ಹ್ಞೂ.
ಕೆಲವೊಂದು ಹಾಸ್ಪಿಟ್ಲಲ್ಲಿ ಇದು ಬೆಲ್ಟ್ ಹಾಕು ಕೇಳೋರು.
ಬೆಲ್ಟ್, ಲಂಬರ್ ಬೆಲ್ಟ್, ಹೌದು.
ಮತ್ತು ಕೆಲವೊಂದು ಹಾಸ್ಪಿಟ್ಲಲ್ಲಿ ಈ ತೊಡೆ ಭಾಗಕ್ಕೆ ಇದು ಕೊಟ್ಟಿದ್ರು, ಗ್ಲೌಸ್ ಥರ, ಇದು ರಬ್ಬರ್ ಥರ.
ಓಕೆ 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 ಹಾಂ.
ಮತ್ತು ಹಾಸ್ಪಿಟಲ್ ಹೋದೆ, ಇದು ಆಪ್ರೇಷನ್ ಮಾಡಬೇಕು ಅಂದರು.
ಓಕೆ
ಇದು ಆಯುರ್ವೇದಿಕ್ಕಲ್ಲಿ ಹೋದೆ, ಅದು ಯಾವ್ಯಾವ ಥರದ್ದು ಮೆಡಿಷನ್ ಕೊಟ್ಟರು ಅದು ವರ್ಕೌಟ್ ಆಗಲಿಲ್ಲ.
ಓಕೆ
ಎಲ್ಲೋದ್ರೂ ಬರೀ ಪೇಯ್ನ್ ಕಿಲ್ಲರ್ ನುಂಗಿ ನುಂಗಿ ಸಖತ್ ಬೇಜಾರಾಗೋಗಿತ್ತು.
ಓಕೆ
ಆ ಪೇಯ್ನ್ ಕಿಲ್ಲರ್ ನುಂಗಿದಾಗ 1-2 ಗಂಟೆ ಅಷ್ಟೇ ನೋವು ಕಡಿಮೆ ಆಗೋದು, ಮತ್ತು ಯಥಾಸ್ಥಿತಿ.
ಓಕೆ ಓಕೆ
ತುಂಬ ಸಫರ್ ಆಗಿಬಿಟ್ಟಿದ್ವಿ.
ಓಕೆ. ನಮ್ಮ ಹಾಸ್ಪಿಟ್ಲ್ ಬಗ್ಗೆ ನಿಮ್ಗೆ ಯಾರು ಹೇಳಿದರು?
ನಮ್ಮ ಸ್ನೇಹಿತರೊಬ್ಬರು ನೋಡಿ ಹೇಳಿದ್ರು, ಮತ್ತು ಅದು ನಿಮ್ಮ ಯೂಟ್ಯೂಬ್ನ ನಮ್ಗೆ ಕಳಿಸ್ಕೊಟ್ಟಿದ್ರು.
ಓಕೆ. ಈಗ ನಿಮಗೆ ನಮ್ಮ ಹಾಸ್ಪಿಟ್ಲಿಗೆ ಬಂದಾದಮೇಲೆ ನಿಮಗೆ ರ್ಯಾಪಿಡ್ ಹೀಲಿಂಗ್ ಟೆಕ್ನಿಕ್ ಅಂತ ನಾವು ಮಾಡಿದ್ವಿ.
ಹೇಳಿ.
ಅದನ್ನು ಮಾಡಿದಾಗ ಎಷ್ಟು ನಿಮಗೆ ಕಡಿಮೆ ಆಯಿತು? ನಿಮಗೆ ಓಡಾಡೋದು, ನೀವು ಓಡಾಡಿದ್ರಿ ಫಾಸ್ಟಾಗಿ ಹೋಗಿ ನಡ್ಕೊಂಡು ಹೋಗೋದಕ್ಕಿಂತ ಇದನ್ನು ಓಡ್ಕೊಂಡು ಹೋದ್ರಿ, ಅವಾಗ ಏನು ಅನಿಸ್ತು ನಿಮಗೆ?
ಹೌದು,
ಅವಾಗ ಏನು ಅನುಭವ ಆಯಿತು?
ರ್ಯಾಪಿಡ್ ಹೀಲಿಂಗ್ ಅಂದರೆ ಈ ತಲೆ ಭಾಗದಲ್ಲಿ ನೀವು ಕೊಟ್ಟಂಥ ಇದು ಮಾಡಿದ್ದು, ಆದರೆ ಇಲ್ಲೆಲ್ಲ ಕಮ್ಮಿ ಆಗುತ್ತೆ ಅನ್ನೋ ನನಗೆ ಅನುಭವ ಇರಲಿಲ್ಲ.
ಇದು ಮಾಡೋದು. ಓಕೆ.
ಆ ಅನುಭವದಿಂದ ನಂಗೆ ಸಫರ್ ಆಗ್ತೀನಿ ಅಂತ ಅಂದ್ಕೊಂಡು, ಈ ಹುಷಾರಾಗ್ತೀನಿ ಅಂತ ಇದು ಅಂದ್ಕೊಂಡಿರಲಿಲ್ಲ ಸಡನ್ನಾಗಿ.
ಅಂದರೆ ಹುಷಾರಾಗುತ್ತೆ ಅಂತ. ಓಕೆ ಓಕೆ.
ಆದರೆ ಅದು ನೋಡಿದ್ಮೇಲೆ ನನಗೆ ನನ್ನ ಕಾಲೆತ್ತೋ ಪೋರ್ಷನಲ್ಲೇ ನನಗೆ ಗೊತ್ತಾಯಿತು.
ಹ್ಞೂ. ಹೌದು
ಫಸ್ಟು ನಾನು ಎತ್ತಿಸ್ತಿದ್ದ ಸ್ಟೇಜು, ಅದು ಹಾಕಿದ್ಮೇಲೆ ನಾನು ಕಾಲು ಪೋರ್ಷನ್ ಎತ್ತದಂಥ ಸ್ಟೇಜಲ್ಲಿ ಓ ನಾನು ಖಂಡಿತ ಗುಣ ಆಗ್ತೀನಿ ಅಂತ ಗ್ಯಾರಂಟಿ ಆಯಿತು.
ಹೌದು. ಓಕೆ ಓಕೆ. ನಮ್ಮ ಉದ್ದೇಶ ಇಷ್ಟೇ, ಪ್ರತಿ ಮನೆಯಲ್ಲೂ ನಮ್ಮ ಅಲ್ವ ಸರ್, ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನೋವು ಇರೋರು ಇದ್ದಾರೆ. ಸೊ ಈ ನಮ್ಮ ಟ್ರೀಟ್ಮೆಂಟೇ ಆಗಲಿ, ನಮ್ಮ ನಿಮಗೆ ನಾವು ಕೊಡೋವಂಥ ಟ್ರೀಟ್ಮೆಂಟು ನಿಮಗೆ ಜಾಸ್ತಿ ಆಗಬಾರ್ದು, ಭಾರ ಆಗಬಾರ್ದು. ಯಾಕೆಂದರೆ ಇವೆಲ್ಲವೂ ಸಹ ನಾನ್ ಇನ್ವ್ಯಾಸಿವ್. ನಿಮಗೆ ಯಾವುದೇ ಆಪ್ರೇಷನ್ ಇಲ್ದಲೆ ಅಥವಾ ಅತಿಯಾಗಿ ಇದು ಮಾಡ್ದಲೆ ನಾವು ಇದನ್ನು ಟ್ರೀಟ್ಮೆಂಟ್ ಕೊಡ್ತೀವಿ. ಏನೋ ಹಿಂದೆ ಗಾದೆ ಹೇಳ್ತಾರಲ್ಲ, ಮೂಗಿಗಿಂತ ಮೂಗ್ತಿ ಜಾಸ್ತಿ ಭಾರ ಆಯಿತು ಅಂತ. ಆ ಥರ ಯಾವುದೇ ಆಗಲಿ ಚಿಕಿತ್ಸೆಗಳು ಇದಾಗಬಾರ್ದು, ಅವು ಹೊರೆ ಆಗಬಾರ್ದು ಜನರಿಗೆ, ಜನಸಾಮಾನ್ಯರಿಗೆ.
ಹೊರೆ ಆಗಬಾರ್ದು.
ಈ ಒಂದು ಉದ್ದೇಶದಿಂದಲೇ ನಾವು ಕರ್ನಾಟಕದಲ್ಲಿ ಆದಷ್ಟು ಸಹ ಅವೇರ್ನೆಸ್ ಇದನ್ನ ಬಗ್ಗೆ ಮೂಡ್ಸೋಕ್ಕೆ ಅಂತಲೇ ನಾವು ಕ್ಯಾಂಪ್ಗಳು ಮಾಡಿದ್ವಿ. ಸೊ ನಿಮ್ಮ ಇದ್ರ ಕಡೆ ಬಂದಿಲ್ಲ ನಾವು, ಅದನ್ನು ನಿಮ್ಮ ರಾಮನಗರ ಜಿಲ್ಲೆ ಅಥವಾ ಇದ್ರ ಕಡೆ ಬರಲಿಲ್ಲ. ಬಟ್ ಆದಷ್ಟು ನಮಗೆ ಎಲ್ಲೆಲ್ಲಿ ಗೊತ್ತಿರುತ್ತೋ ಅಂಥ ಜಿಲ್ಲೆಗಳಲ್ಲಿ ನಾವು ಇದನ್ನು ಮಾಡಿದ್ವಿ. ನಾನು ಇದನ್ನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಒಂದು ಪೇಯ್ನು ಯಾವುದೇ ಒಂದು ಕೊಟ್ಟರೆ, ನೀವು ಹೇಳಿದ್ರಿ ಒಂದು ಆಪ್ರೇಷನ್ ಮಾಡಿಸ್ಬೇಕು, ಆಮೇಲೆ ನಿಮಗೆ ಮಾತ್ರೆಗಳು ಕೊಡ್ತಾರೆ, ಪೇಯ್ನ್ ಕಿಲ್ಲರು ನನಗೆ ನುಂಗೋಕ್ಕಾಗಲ್ಲ ಅಂತ.
ಶುಗರ್ ಪೇಷೆಂಟ್ಗಳು ಪೇಯ್ನ್ ಕಿಲ್ಲರ್ ನುಂಗಿದ್ರೆ ಏನಾಗ್ಬೋದು ಸರ್?
ಅಲ್ಲ, ಅದು ನೀವು ಅದನ್ನು ನೀವೇ ಯೋಚನೆ ಮಾಡಬೇಕು. ಯಾಕೆಂದರೆ ನಾವು ಅದನ್ನು ತರ್ಕಬದ್ಧವಾಗಿ ನಾನು ಹೇಳೋಕ್ಕಾಗಲ್ಲ.
ಏಕೆ?
ಆದ್ರೂ ಸಹ ಮಾತ್ರೆ ನುಂಗೋದು ನಮ್ಮ ಲಿವರ್ಗೆ ಮತ್ತು ಬೇರೆ ಅಂಗಾಂಗಗಳಿಗೆ ತೊಂದರೆ ಮಾಡುತ್ತೆ, ಅದು ನಿಜ, ನಾನು ಒಪ್ಕೊಳ್ತೀನಿ ಡಾಕ್ಟ್ರಾಗಿ.
ಹ್ಞೂ
ಸೊ ಇದರಿಂದ ನಾವು ಒಂದು ನಿಮಗೇನಾಗುತ್ತೆ, ಹೌದು ನಾನು ನಿಜವಾಗ್ಲೂ ಸಹ ನನಗೆ ರಿಲೀಫ್ ಆಯಿತು ಅಥವಾ ನಿಮಗಿದು ಅಂತಂತ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂತು ಅಂದರೆ ಆಟೋಮೆಟಿಕಲಿ ನಿಮಗೆ ಅರ್ಧ ಕಾಯಿಲೆ ಗುಣ ಆದಂಗೆ.
ಹೌದು.
ಸೊ ಇದು ಅಷ್ಟು ಸಹ ಥೆರಪಿ, ನಮ್ಮ ಅಷ್ಟು ಥೆರಪಿ ನಿಮಗೆ ಈಗ ಎಷ್ಟು ಪರ್ಸೆಂಟ್ ನಿಮಗೆ ಒಂದೇ ದಿವಸಕ್ಕೆ ನಾವೊಂದು ಎಷ್ಟೊತ್ತಾಯಿತು ನಿಮಗೆ ಇದನ್ನು ನಿಪ್ಸ್ ಇದನ್ನು ಮಾಡಿದಾಗ, ರ್ಯಾಪಿಡ್ ಹೀಲಿಂಗ್ ಟೆಕ್ನಿಕ್ ಮಾಡಿದಾಗ?
ಒಂದು ಅರ್ಧ ಗಂಟೆ ಒಂದು ಗಂಟೆ ಆಗಿರ್ಬೋದು.
ಓಕೆ, ಈಗ ಅಷ್ಟು ಇದಷ್ಟು ಸೇರಿ ಒಂದು ಗಂಟೆ ಆಗಿರ್ಬೋದು ನಿಮ್ಮದಷ್ಟು.
ಹೌದು.
ನಿಮಗೀಗ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ ಒಂದೇ ದಿವಸಕ್ಕೆ?
ಒಂದೇ ದಿವಸಕ್ಕೆ ಹೆಚ್ಚು ಕಮ್ಮಿ ಒಂದು 60ರಿಂದ 80 ಭಾಗ ಕಮ್ಮಿ ಆಗಿದೆ ಸರ್.
ಓಕೆ, ಈಗ ನೀವು ಆರಾಮಾಗಿ ಓಡಾಡ್ತೀರಾ?
ಓಡಾಡ್ತೀನಿ,
ಓಕೆ, ಇದು ಇಷ್ಟಕ್ಕೆ ಅಲ್ಲ, ಮುಗಿಲಿಲ್ಲ. ನೋವನ್ನು ಯಾರೂ ಸಹ 99% ನೋವನ್ನು ಯಾರೂ ಸಹ ಕಡಿಮೆ ಮಾಡೋಕ್ಕಾಗಲ್ಲ ಕಂಪ್ಲೀಟಾಗಿ. ಒಪ್ಕೊಳ್ತೀರಾ ಈ ಮಾತನ್ನ?
ಒಪ್ಕೊಳ್ತೀನಿ.
ಸೊ ನಾವು ಆ ಟೈಮಿಗೆ ಬಂದಿದ್ದನ್ನು ನಾವು ಮ್ಯಾನೇಜ್ ಮಾಡಿ, ಆ ಒಂದು ನೋವನ್ನು ಮ್ಯಾನೇಜ್ ಮಾಡಿಕೊಂಡು ಅದಕ್ಕೇನು ಬೇಕೋ ಅದಕ್ಕೆ ಔಷಧೋಪಚಾರ ಮಾಡಿಕೊಂಡ್ರೆ ಮಾತ್ರ ಅದೇ ಬುದ್ಧಿವಂತಿಕೆ ನೀವು ಅವಾಗ ಇದಾಗಕ್ಕಾಗುತ್ತೆ. ಏಜಿಂಗ್, ವಯಸ್ಸು ಅನ್ನೋದನ್ನು ಸಹ ನಾವು ತಡೆದು ನಿಲ್ಸೋಕ್ಕಾಗಲ್ಲ.
ತಡೆ.
ಹಾಗೆ ಪೇಯ್ನು ಸಹ ಕಂಪ್ಲೀಟ್ ಕ್ಯೂರ್ ಮಾಡ್ತೀನಿ ಅನ್ನೋದು ಬಹಳ ಕಷ್ಟ. ಈಗ ನಿಮಗೆ ನಾನು ಸ್ವಲ್ಪ ಡಯಟ್ ಬಗ್ಗೆ, ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಬಗ್ಗೆ, ಆಮೇಲೆ ನೀವು ಹೇಗಿರಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಅದನ್ನು ನೀವು ಅದನ್ನು ಪಾಲಿಸಿದರೆ ಸಾಕು, ನೀವು ಅದು ಮ್ಯಾನೇಜ್ ಮಾಡ್ಕೊಂಡು ಹೋದ್ರೆ ಸಾಕು. ನಿಮ್ಗೆ ಆ ಥರ ಏನಾದರೂ ಆ ಥರ ಅತಿಯಾದ ನೋವು ಅಥವಾ ಅತಿಯಾದ ಜಾಸ್ತಿ ಕೂತ್ಕೊಳ್ಳಬಾರ್ದು, ಜಾಸ್ತಿ ನಿಂತ್ಕೊಳ್ಳಬಾರ್ದು ನಿಮ್ಮ ಕೇಸಲ್ಲಿ.
ಹ್ಞೂ
ಏಕೆಂದರೆ ನೀವು ಆಲ್ರೆಡಿ ನಿಮಗೆ ಆಪ್ರೇಷನ್ ಆಗಿದೆ, ಹಿಪ್ ಜಾಯಿಂಟಲ್ಲಿ ಆಪ್ರೇಟ್ ಆಗಿದೆ.
ಹೌದು.
ಆದ್ರೂ ಸಹ ನಾವು ಇದನ್ನು ಈ ಥರ ಒಂದು ಇರೋದ್ರಿಂದ ನೀವು ಅತಿಯಾಗಿ ಕೂತ್ಕೊಳ್ಳೋದು, ಅತಿಯಾಗಿ ನಿಂತ್ಕೊಳ್ಳೋದು ಮಾಡಬಾರ್ದು.
ಹ್ಞೂ
ಜಾಸ್ತಿಯಾಗಿ ಸ್ಟೆಪ್ಸ್ಗಳು ಅವೆಲ್ಲ ನಾನು ಹೇಳ್ಕೊಡ್ತೀನಿ. ನಾನು ನಿಮ್ಗೆ ಏನಂತ ಹೇಳ್ಕೊಡ್ತೀನಿ. ಈ ಒಟ್ಟಾರೆಯಾಗಿ ನಿಮಗೆ ಈಗ ಏನು ಅನ್ನಿಸ್ತು? ನೀವು ಈ ಥರ ಒಂದು ಇದು ಈ ಥರ ಟ್ರೀಟ್ಮೆಂಟು ನಿಮಗೆ ಜನರಿಗೆ ಏನಂತ ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರಿ, ಇನ್ನು ನನಗೆ ಇವತ್ತಿಗಾದ ಅನುಭವದಲ್ಲಿ ಈ ರೀತಿ ಇಷ್ಟು ಬೇಗ ಗುಣ ಆಗುತ್ತೆ ಅನ್ನೋದಾದರೆ ಇದು ತುಂಬ ಒಳ್ಳೆಯದು.
ಓಕೆ.
ಏಕೆಂದರೆ ಈ ಕೆಲವೊಂದು ಹೋಮಿಯೋಪತಿನೋ ಇನ್ನೊಂದು ಇನ್ನೊಂದು ಅವು ತಾತ್ಕಾಲಿಕವಾಗಿ ಕಮ್ಮಿ ಮಾಡಿ.
ಅಲ್ಲ ಅಲ್ಲ ಅಲ್ಲ, ಯಾರ ಸಿಸ್ಟಮ್ಸು ನಾವು ಬ್ಲೇಮ್ ಮಾಡೋಂಗಿಲ್ಲ, ಅವ್ರದ್ದೇ ಥರದ ಈಗ ಒಂದು.
ಹಾಂ, ಇರಲಿ. ಅದು ಈಗ ನಾನು ಹೇಳೋದು, ಈಗ ಅವ್ರು ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಅಲ್ಲಿಂದ ರೆಡಿಯಾಗಿ ಹೋಗಿ ಈಗ ಇವತ್ತು ಕಮ್ಮಿ ಆಗಿದೆ, ಮತ್ತೆ ನಾಳೆಗೆ ಯಥಾಸ್ಥಿತಿ ಸ್ಟಾರ್ಟ್ ಆಗಬಾರ್ದು.
ಹೌದು ಹೌದು, ಅದೇ ಮುಖ್ಯ.
ಆ ರೀತಿ ಆಗೋದಾದರೆ ಅದು ಪ್ರಯೋಜನ ಇಲ್ಲ.
ಅದು ಇದಲ್ಲ ಟ್ರೀಟ್ಮೆಂಟ್. ಹೌದು ಹೌದು,
ಏಕೆಂದರೆ ನಾನು ಈಗಾಗಲೇ ಒಂದು 7-8 ಕಡೆ ತೋರಿಸಿ ಪ್ರತಿಯೊಂದು ನಿಮಗೆ ಹೇಳಿದೆ, ಹಾಸ್ಪಿಟಲ್ ತೋರಿಸಿದ್ದೀನಿ, ಎಲ್ಲ ರಿಪೋರ್ಟು ನಿಮ್ಗೆ ನಿಮ್ಮ ಈ ಕಣ್ಣೆದುರುಗಡೆ ಇದ್ದು ಅವೆಲ್ಲ ನೋಡಿದಾಗ ಏನಾಗುತ್ತೆ ಅದು ಜೀವನ.
ತೋರಿಸ್. ಹೌದು ಹೌದು, ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ.
ಹಾಂ
ಅಂದರೆ ಎಲ್ಲ ಕಡೆ ತೋರಿಸ್ಬಿಟ್ವಿ ಕಣಪ್ಪ, ನಮ್ಮದು ಮುಗೀತು, ನಮ್ಮ ಇದ್ರದ್ದು ಮುಗೀತು, ನಂದೇನೋ ನಾನು ಇದನ್ನೇ ಅನುಭವಿಸ್ಬೇಕು.
ಹಾಂ ಹಾಂ ಹಾಂ, ಏಕ ಜೀವನ ಪರ್ಯಂತ ಇದು ಈ ನೋವನ್ನೇ ಅನುಭವಿಸ್ಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿರುತ್ತೆ.
ಖಂಡಿತವಾಗ್ಲೂ ನೀವು ಒಂದು ಮಾತು ಹೇಳಿದ್ರಿ, ಆ ಮಾತನ್ನು ನಾನು ಒಪ್ಪಲ್ಲ. ಯಾವತ್ತೇ ಆಗಲಿ ಒಂದಲ್ಲ ಒಂದು ಟ್ರೀಟ್ಮೆಂಟ್ಗಳು ಇದ್ದೇ ಇರುತ್ತೆ. ನೀವು ಟ್ರೈ ಮಾಡಬೇಕು. ನಿಮಗೆ ಯಾವುದು ಸಮಂಜಸ ಅಂತ ಅನಿಸುತ್ತೋ, ನೀವು ಒಂದು ಸತಿ ತೋರಿಸಿದ ತಕ್ಷಣ ನಾನು ದೇವರಲ್ಲ, ಎಲ್ಲದನ್ನೂ ಸಹ ರೆಡಿ ಆಯಿತು ಹೋಗು ಅಂತ ಹೇಳೋಕ್ಕೆ. ಆದರೆ ನಿಮಗೆ ಅದರ ಏನು ಎತ್ತ ಅಂತ ಅನ್ನೋದನ್ನು ನಾವು ನೋಡ್ಕೊಂಡಿರ್ತೀವಿ. ಈಚ್ ಆ್ಯಂಡ್ ಎವ್ರಿ ನಿಮ್ಮ ಒಂದು ಬಾಡಿನ ಮುಟ್ಟಿ, ಈಗ ನಾನು ಯಾರಾದ್ರೂ ಸ್ಟಾಫ್ಸ್ ಕಳಿಸಿ ಮಾಡ್ಬೋದು.
ಹೌದು
ಸೊ ನಾನೇ ಯಾತಕ್ಕೆ ಸ್ವಂತಕ್ಕೆ ಇದನ್ನು ಇದು ಮಾಡ್ತೀನಿ ಅಂತಂದರೆ, ಎಲ್ಲಿ ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ನ ಅಲ್ಲೇ ರೆಕ್ಟಿಫೈ ಮಾಡಿ ಇದು ಆಗುತ್ತೆ. ಅದರಿಂದ ನೀವು ಇನ್ನೊಂದು ಸತಿ ಬಂದು ಹೋಗೋದು ತಪ್ಪುತ್ತೆ.
ಹೌದು,
ಸೊ ಅದು ಹಂಗಂತ ಅತಿಯಾಗಿ ಮಾತ್ರೆ ನುಂಗೋದು ಅಥವಾ ಅತಿಯಾಗಿ ಏನೇ ಮಾಡೋಕ್ಕೋದ್ರೂ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಈಗ ನಿಮಗೆ ನಾನು ಸಿಮ್ಟಮ್ಯಾಟಿಕ್ಕಾಗಿ ನಿಮಗೆ ಎಲ್ಲೆಲ್ಲಿ ತೊಂದರೆ ಇದೆ, ಸಿಂಪಲ್ ತೊಂದರೆ ಇದೆ, ನೀವು ಅವರು ನಿಮ್ಮ ಬಾಮ ಇದಲ್ಲ, ಅವ್ರಿಗೆ ನಾನು ಎಕ್ಸ್ಪ್ಲೈನ್ ಮಾಡಿದೆ ಎಲ್ಲೆಲ್ಲಿ ಏನೇನು ಮಾಡ್ತೀವಿ ಅಂತ.
ನಂಬ ಮೇಡಮ್.
ಯಾಕೆಂದರೆ ನಾವು ಏನೇ ಕೊಡಬೇಕಾದ್ರೆ ಏನೇ ಮಾಡಬೇಕಾದ್ರೂ ಪೇಷೆಂಟ್ಗಳಿಗೆ ಅವೇರ್ನೆಸ್ ಕೊಡಬೇಕು. ಸುಮ್ಮನೆ ಏನೋ ಕರ್ಕೊಂಡೋಗಿ ನೀವು ಬಂದಿದ್ದೀರಾ, ನೀವು ನಿಮ್ಮ ಒಂದು ನೋವಿಗೆ ಬಂದಿದ್ದೀರಾ ಅಂತ ನಾನು ಏನೇನೋ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾಕೆಂದರೆ ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಮಗೆ ಈ ಥರ ಅಂತ ನಾನು ಎಕ್ಸ್ಪ್ಲೈನ್ ಮಾಡಿದ್ನಲ್ವ. ನಿಮ್ಮ ತಮ್ಮ ಹೆಸರು? ಲೋಕೇಶ್. ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ ಏನೇನಂತ, ಈ ಥರ ಸರ್, ಈ ಥರ ಆಗಿದೆ, ಈ ಥರ ಪ್ರಾಬ್ಲಮ್ ಇದೆ ಅಂತ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ. ಅದೇ ಥರನೇ ನಿಮಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ನಾನು ನಿಮಗೆ ಎಕ್ಸಸೈಸ್ ಹೇಳ್ಕೊಟ್ಟೆ. ಇನ್ನೂ ಸಹ ಇದೆ, ಅದನ್ನು ಹೇಳ್ಕೊಡ್ತೀನಿ, ಅದು ಬೇರೆ ವಿಚಾರ. ಸೊ ಇದನ್ನು ಹೇಳ್ಕೊಟ್ಟಾಗ ನಿಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಕಾನ್ಫಿಡೆನ್ಸ್ ಅಂತಂದರೆ ಸಯಾಟಿಕ ನರ್ವ್ ಅಂತ ಅನ್ನೋದು ಏನು ಅಂತ ಗೊತ್ತಿರಲ್ಲ ಎಷ್ಟೋ ಜನಗಳಿಗೆ ಅಲ್ವಾ?
ಹೌದು.
ಸೊ ಅದನ್ನು ನಾವು ನಿಮಗೆ ಮನದಟ್ಟಾಗಿ ಎಜುಕೇಟ್ ಮಾಡಿ ಅದಾದ ಮೇಲೆ ನಿಮಗೆ ಹೌದು ಇಲ್ಲಿಗೆ ಈ ಥರ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ನಾನು ನಿಮಗೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಆದಮೇಲೆ ನಿಮಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಒಂದು ಆತ್ಮಸ್ಥೈರ್ಯ ಹೆಚ್ಚುತ್ತೆ.
ಹ್ಞೂ
ಆತ್ಮಸ್ಥೈರ್ಯ ಅಂದರೆ ನಾವು ಕೊಡೋದು ನಿಮ್ಮ ಬಾಡಿಗೆ ಅಥವಾ ನಿಮ್ಗೆ ಏನೇ ನಾವು ಔಷಧಿ ಕೊಡೋದು ಜುಜುಬಿ.
ಹೌದು, ಮೆಂಟಲಿ
ಯಾಕೆಂದರೆ ಒಬ್ಬೊಬ್ಬರು ಮೆಂಟಲಿ ಈಗ ನೀವು ನೋಡಿರ್ತೀರ, ಎಷ್ಟೋ ಜನಗಳು ಬಾಯಿಗೆ ಬೀಗ ಹಾಕ್ಕೊಂಡು ಇಲ್ಲಿಗೆಲ್ಲ ಇಟ್ಕೊಂಡು ಏನೋ ಇದನ್ನೆಲ್ಲ ಬಸ್ಗಳು ಕಾರ್ಗಳನ್ನೆಲ್ಲ ಹೇಳ್ತಾರೆ. ಇದೆಲ್ಲ ಏನಂತಂದರೆ ನಮ್ಮ ಕಾನ್ಫಿಡೆನ್ಸ್. ಅಂದರೆ ಒಬ್ಬ ಮನುಷ್ಯನಲ್ಲಿ ಅದು ಅಡಗಿರುತ್ತೆ.
ಆತ್ಮಸ್ಥೈರ್ಯ.
ನೋವನ್ನ ನಿವಾರಣೆ ಮಾಡುವಂಥ ಅನಾಲ್ಜೆಸಿಕ್ ಪವರು ಸಹ ಮನುಷ್ಯನಲ್ಲಿ ಇರುತ್ತೆ. ನಾವು ರ್ಯಾಪಿಡ್ ಹೀಲಿಂಗ್ ಟೆಕ್ನಿಕ್ ಮಾಡಿದ್ವಲ್ಲ, ಆಗ ಮಾಡಿದಾಗಲೇ ನಿಮಗೆ ಗೊತ್ತಾಗುತ್ತೆ, ನಮಗೆ ಗೊತ್ತಾಗ್ಬಿಡುತ್ತೆ ಈ ಪೇಷಂಟು ಈ ಥರ ಕೆಲಸ ಮಾಡ್ತತೆ, ಈ ಒಂದು ಟ್ರೀಟ್ಮೆಂಟು ಹಿಂಗೆ ವ್ಯವಸ್ಥಿತವಾಗಿ ಇವರು ಇಷ್ಟು ಬೇಗ ಹುಷಾರಾಗ್ತಾರೆ ಅಂತ ಗೊತ್ತಾಗ್ಬಿಡುತ್ತೆ. ಅದು ನಿಮ್ಮ ಆತ್ಮಸ್ಥೈರ್ಯನ ಹೆಚ್ಚಿಸುತ್ತೆ, ಅವಾಗ ಟ್ರೀಟ್ಮೆಂಟ್ ಬಗ್ಗೆ ಹೆಚ್ಚಿಸುತ್ತೆ. ಓಕೆ, ಇದರಿಂದ ನಿಮಗೇನು ಟ್ರೀಟ್ಮೆಂಟ್ ನೀವು 10 ದಿವಸ ತೊಗೊಳ್ಳೋದು 2 ದಿವಸದೊಳಗಡೆ ನಿಮ್ಗೆ ಗುಣ ಆಗುತ್ತೆ. ಬಟ್ ಅದನ್ನು ನಾವು ಹೇಳ್ದಂಗೆ ಅದನ್ನು ಒಂಚೂರು ಇದು ಮಾಡಿಕೊಂಡು ಫಾಲೋ ಅಪ್ ಮಾಡ್ಕೊಂಡು ಹೋಗ್ಬೇಕು.
ಫಾಲೋಅಪ್ ಮಾಡು.
ಕಂಪ್ಲೀಟಾಗಿ ಯಾವತ್ತೂ ಆಗಲಿ ಯಾರೇ ಆಗಲಿ ಕಂಪ್ಲೀಟಾಗಿ ಕ್ಯೂರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯವಾಗೋದು ಇಲ್ಲ. ಅರ್ಥ ಆಯ್ತಲ್ಲ? ಸೊ ಎನಿಹೌ ನಿಮಗೆ ಖುಷಿಯಾಗಿದೆ ಅಂದರೆ ಅದೇ ನಮಗೆ ನೀವು ಕೊಡೋವಂಥ ಒಂದು ಕಾಂಪ್ಲಿಮೆಂಟ್ ನಮಗೆ. ನಿಮಗೆ ನೀವು ಇಷ್ಟೊತ್ತು ನಮ್ಮ ಹತ್ರ ಮಾತಾಡಿದ್ದು 4 ಜನಕ್ಕೆ ಅನುಕೂಲ ಆಗಲಿ ಅಂತ ನೀವು ಸಹ ಒಂದು ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬ ನಮಸ್ಕಾರ.
ತುಂಬ thanks sir.
Thank you.